ಹ್ಞೂ ನಮಸ್ತೆ ಸರ್. ನಮಸ್ಕಾರ ನಿಮಗೆ.
ನಮಸ್ತೆ ಸರ್.
ಯಾವ ಊರು ರೀ?
ಗುತ್ಲ.
ಗುತ್ಲಾಲ ಸರ್.
ಹೌದು ಸರ್.
ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಏನು ತೊಂದರೆಗೆ ತೋರಿಸ್ಕೊಳಕ್ಕೆ ಬಂದ್ರಿ?
ಎದೆ ಉರಿತೈತೆ ಸರ್.
ಗ್ಯಾಸ್ಟ್ರಿಕ್ಕು,
ಗ್ಯಾಸ್, ಆಮ್ಯಾಗ ಹೊಟ್ಟೆ ಉಬ್ಬಾರ ಬರ್ತೈತಿ.
ಹೊಟ್ಟೆ ಉಬ್ಬರ, ಸಂಡಾಸ್ ಕ್ಲಿಯರ್ ಆಗಲ್ಲ, ಸೊಂಟ ನೋವು ಬರುತ್ತಾ, ಭುಜ ನೋವು, ಆಮೇಲೆ ಗಾಬರಿ ಗಾಬರಿ ಆಗೋದು.
ಹೌದು ಸರ್. ಆಕೈತೆ ಸರ್. ಸೊಂಟ ನೋವು ಏನಿಲ್ಲ ಸರ್. ಇಲ್ಲ. ಗಾಬರಿ ಆಕೈತೆ.
ಹಾಂ,
ಅದೊಂದು ಸ್ವಲ್ಪ ಹೊಟ್ಟೆ ಹಿಂಗೆ ಉಬ್ಬರ ಮಾಡಿದಾಗ ಇಲ್ಲೊಂದು ಸ್ವಲ್ಪ ನೋವ್ದಂಗೆ ಆಕೈತೆ.
ನೋವಿದೆ. ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇದೆ?
ಈಗ ಒಂದು ಆರು ತಿಂಗಳು ಆತು ರೀ.
ಈಗೆಲ್ಲ ಟೆಸ್ಟ್ಗಳು ಮಾಡಿಸಿದ್ರಲ್ಲ, ಅದ್ರಾಗ ಏನಂತ ಬಂದೈತಿ?
ಹೌದು ಸರ್. ಏನಿಲ್ಲ, ಎಲ್ಲ ನಾರ್ಮಲ್ ಐತೆ.
ನಾರ್ಮಲ್ ಅಂತ ಬಂದಿದೆ. ಸರಿ, ನಿಮ್ಮೂರಲ್ಲಿ ತೋರಿಸ್ಕೊಂಡಿದ್ದೀರಿ?
ನಮ್ಮೂರಾಗ ಹಾವೇರಿ ರಾಣೆಬೆನ್ನೂರು ಎಲ್ಲ ತೋರಿಸಿ.
ಎಲ್ಲ ಕಡೆ ತೋರಿಸಿ ಆಯಿತು, ಪ್ರಯೋಜನ ಆಯಿತಾ ಅಲ್ಲೇನಾದ್ರೂ?
ಏನಿಲ್ಲ ರೀ.
ಆಮೇಲೆ ನಮ್ಮ ಅಡ್ರೆಸ್ ಯಾರು ಕೊಟ್ಟರು?
ಅಲ್ಲಿ ಸಿದ್ದಣ್ಣರ ಬಾಲಣ್ಣವ್ರು ಅಂತಂದು.
ಅವ್ರು ಇಲ್ಲಿ ಬಂದು ಹೋಗಿದ್ರಾ?
ಹೌದು ರೀ, ಬಂದು ಹೋಗ್ಯಾರ.
ಅವ್ರಿಗೇನು ಪ್ರಾಬ್ಲಮ್ ಇತ್ತಂತೆ?
ಅದು ಗ್ಯಾಸಿಂದ.
ಈಗ ಆರಾಮಾಗಿದ್ದಾರಾ?
ಆರಾಮಾಗ್ಯಾರ.
ಈಗ ಎಷ್ಟು ಜನ ಬಂದಿದ್ದಾರೆ ಅಂದಾಜು ನಿಮಗೆ ಗೊತ್ತಿರೋರು?
ಇಬ್ಬರು ಬಂದು ಹೋಗ್ಯಾರ ಸರ್ ಇಲ್ಲಿ.
ಆ ಇಬ್ರಿಗೂ ಆರಾಮಾಗಿದೆಯಾ?
ಹೌದು.
ಹಾಗಾಗಿ ನಿಮಗೆ ಕಳಿಸಿದರು.
ಇಲ್ಲಿ ಕಳ್ಸ್ಯಾರ.
ಓಕೆ, ನೋಡೋಣ, ನಿಮಗೂ ಮೆಡಿಸಿನ್ಸ್ ಕೊಡ್ತೇನೆ, ಟ್ರೈ ಮಾಡಿರಿ.
ಆಯ್ತು ಸರ್.
ಓಕೆ, ಕರೆಕ್ಟ್ ಅಲ್ಲ ಅವ್ರು ಹೇಳ್ತಿರೋದು?
ಆಯ್ತು ಸರ್. ಹಾಂ.
ನಿಮಗೆ ಪರಿಚಯ ಇದ್ದಾರಾ?
ಹಾಂ, ಪರಿಚಯ ಇದ್ದಾರೆ ಸರ್.
ಕರೆಕ್ಟ್ ಅವ್ರು ಹೇಳ್ತಿರೋದು?
ಹ್ಞೂ, Correct sir.
Okay sir, thank you.